ಜನ ಕೇಳ್ತಾ ಇದ್ದರು, ಅಡಿಕೆ ಸಸಿಯನ್ನು ನೆಡ್ತಕ್ಕಂಥದ್ದು ಯಾವ ತಿಂಗಳಲ್ಲಿ ನೆಟ್ಟರೆ ತುಂಬ ಒಳ್ಳೆಯದು ಅಂತ. ನೋಡಿ, ಅಡಿಕೆ ಸಸಿಯನ್ನು ಕನ್ಯಾ ಮಾಸದಲ್ಲಿ ನೆಟ್ಟಿದ್ದರೆ ತುಂಬ ಒಳ್ಳೆಯದು. ಹಾಗೂ ಗುಡ್ಡಗಾಡಿನ ಪ್ರದೇಶಗಳಲ್ಲಿ ಈಗ ಕರ್ಕ ಮಾಸ ಹೇಳ್ತಕ್ಕಂಥದ್ದು ಬರ್ತದೆ. ಆ ಕರ್ಕ ಮಾಸದಲ್ಲಿ ನೆಟ್ಟಿದ್ದರೂ ಕೂಡ ಅಡ್ಡಿಲ್ಲ, ಆದರೆ ಅಷ್ಟು ಉತ್ತಮಕಾರಿ ಅಲ್ಲ. ಕನ್ಯಾ ಮಾಸವು ತುಂಬ ಉತ್ತಮಕಾರಿಯಾಗಿರ್ತದೆ. ಮತ್ತು ಅಶ್ವಿನಿ, ರೋಹಿಣಿ, ಮೃಗಶಿರ, ಹಸ್ತ, ಚಿತ್ತ, ಮೂಲ, ಉತ್ತರ ಭದ್ರ, ಉತ್ತರ ರೇವತಿ ನಕ್ಷತ್ರಗಳಲ್ಲಿ ನೆಟ್ಟಿದ್ರೆ ತುಂಬ ಒಳ್ಳೆಯದು. ಮತ್ತು ಅಷ್ಟೇ ಅಲ್ಲದೆ ಈಗ ಎಲ್ಲ ನೆಟ್ಟಿದರೆ ಪುಕ್ಳು ಒಡಕು, ಬಾಯಿ ಒಡಕಿನಂತಹ ರೋಗಗಳು ಬಾಧನೆಗೆ ಒಳಗಾಗ್ತದೆ. ಮತ್ತು ಕನ್ಯಾ ಮಾಸದಲ್ಲಿ ನೆಡುವಂತಹ ಸಮಯದಲ್ಲೂ ಕೂಡ ಒಂದೂವರೆ ಅಡಿ ಅಗಲ ಮತ್ತು ಒಂದು ಎರಡು ಅಡಿಯಷ್ಟು ಆಳ ತೆಗೆದು ಹೊಂಡವನ್ನು ಮಾಡಿ ನೆಡತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಈ ರೀತಿಯಾದಂತಹ ಒಂದು ಕಟಾರೆ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದನ್ನು ಸಸಿಯನ್ನು ಕಿತ್ತು ಅಥವಾ ಕೊಟ್ಟೆಯಲ್ಲಿ ರೆಡಿ ಮಾಡಿ ಇರ್ತಕ್ಕಂಥದ್ದನ್ನು ನೆಡ್ತಕ್ಕಂಥದ್ದು ಉತ್ತಮ. ಅದೇ ಈ ರೀತಿಯಾದಂತಹ ಕಟಾರೆ ಒಡೆದು ಇರ್ತಕ್ಕಂಥದ್ದನ್ನು ನೆಟ್ಟರೆ ಅದು ಅಷ್ಟು ಉತ್ತಮವಲ್ಲ. ಯಾಕೆ ಅಂತ ಕೇಳಿದರೆ ಆ ರೀತಿಯಾದಂತಹ ಸಸ್ಯಗಳನ್ನು ನೆಟ್ಟವಾಗ ಅದು ಚಿಗುರಲಿಕ್ಕೆ ಅಥವಾ ಬೆಳೀಲಿಕ್ಕೆ ಇತ್ಯಾದಿಯಾದಂತಹ ತೊಂದರೆಗಳು ಉಂಟಾಗ್ತಕ್ಕಂಥದ್ದು. ಮತ್ತು ನಾವು ನೆಡುವಂತಹ ಸಮಯದಲ್ಲಿ ಪೂರ್ವ ಮತ್ತು ಪಶ್ಚಿಮದ ದಿಕ್ಕಿನೆಡೆಗೆ ಮುಖವನ್ನು ಮಾಡಿ ನಾವು ನಿಂತುಕೊಂಡು ನೆಟ್ಟರೆ ತುಂಬ ಒಳ್ಳೆಯದಾದಂಥ ಫಲವನ್ನು ನಾವು ಕಾಣಲಿಕ್ಕೆ ಸಾಧ್ಯ.